ನಮಸ್ಕಾರ. ಇಂದು ನಾವು ವಿಜ್ಞಾನ ಮತ್ತು ತಂತ್ರಜ್ಞಾನಗಳ ಅದ್ಭುತ ಸಾಧನೆಗಳಲ್ಲಿ ಒಂದನ್ನ ತಿಳ್ಕೊಳ್ಳೋಕೆ ಹೋಗೋಣ. 12 ಆಗಸ್ಟ್ 2018ರಂದು ಅಮೆರಿಕ ಸಂಯುಕ್ತ ಸಂಸ್ಥಾನ 650 ಕೆಜಿ ತೂಕದ 1 ಮೀಟರ್ ಅಗಲ, 2.3 ಮೀಟರ್ ಎತ್ತರ ಮತ್ತು 3 ಮೀಟರ್ ಉದ್ದದ ಪಾರ್ಕರ್ ಹೆಸರಿನ ನೌಕೆ ಒಂದನ್ನ ಅಂತರಿಕ್ಷ ಸಂಶೋಧನೆಗೆ ಕಳಿಸಿತು. ಸೂರ್ಯನ ಸನಿಹಕ್ಕೆ, ಅಂದ್ರೆ ಸೂರ್ಯನ ಮೇಲ್ಮೈಯಿಂದ 69 ಲಕ್ಷ ಕಿಲೋಮೀಟರ್ ದೂರಕ್ಕೆ ಸಾಗಿ ಸೂರ್ಯನ ಪ್ರಭಾವ ವಲಯದಲ್ಲಿ ಅದು ಸೂರ್ಯನಲ್ಲಿ ನಡೀತಕ್ಕಂಥ ಚಟುವಟಿಕೆಗಳನ್ನ ಬಹಳ ಹತ್ತಿರದಿಂದ ಗಮನಿಸಿ ವೈಜ್ಞಾನಿಕ ಅಧ್ಯಯನಗಳನ್ನ ಮಾಡ್ತಕ್ಕಂಥದ್ದು ಈ ನೌಕೆಯ ಗುರಿಯಾಗಿದೆ. ಈ ನೌಕೆ ಏಕೆ ಹಲವಾರು ರೀತಿಯಲ್ಲಿ ವಿಶಿಷ್ಟ ಅನ್ನೋದನ್ನು ತಿಳಿಯೋದಕ್ಕೆ ಹೋಗೋಕ್ಕಿಂತ ಮುಂಚೆ ನಾವು ಸೂರ್ಯನ ಬಗ್ಗೆ ಕೆಲವು ಮಾಹಿತಿಗಳನ್ನ ಹೊಂದಿರಬೇಕಾಗ್ತದೆ. ಸೂರ್ಯ ನಿರಂತರವಾಗಿ ಬೈಜಿಕ ಸದಳನ ಅಂದ್ರೆ ನ್ಯೂಕ್ಲಿಯರ್ ಫ್ಯೂಷನ್ ಅಂತ ಬೆಳಕು ಮತ್ತು ಶಾಖಗಳ ರೂಪದಲ್ಲಿ ಚೈತನ್ಯವನ್ನು ಬಿಡುಗಡೆ ಮಾಡ್ತಾ ಇರ್ತಕ್ಕಂಥ ಒಂದು ತಾರೆ. ಪ್ರತಿ ಸೆಕೆಂಡ್ನಲ್ಲಿ ಸೂರ್ಯ 60 ಕೋಟಿ ಟನ್ ಪ್ರಮಾಣದ ಹೀಲಿಯಂ ಮತ್ತು ಜಲಜನಕ ಅನಿಲಗಳ ಬೀಜಗಳನ್ನ ಬೆಸೆದ 4 ಲಕ್ಷ ಟನ್ ದ್ರವ್ಯವನ್ನ ಚೈತನ್ಯವಾಗಿ ಮಾರ್ಪಾಡು ಮಾಡ್ತಾ ಇದೆ. ಸೂರ್ಯನ ಕೇಂದ್ರದಲ್ಲಿ ಹೀಗೆ ಉತ್ಪನ್ನ ಆಗ್ತಕ್ಕಂಥ ಚೈತನ್ಯ ಹೊರಬರೋದಕ್ಕೆ 10ರಿಂದ 1,70,000 ವರ್ಷಗಳ ಅವಧಿ ಬೇಕಾಗುತ್ತೆ. ಸೂರ್ಯನ ತಿರುಳು ಎಲ್ಲ ಬೈಜಿಕ ಕ್ರಿಯೆಗಳು ಅಂದ್ರೆ ನ್ಯೂಕ್ಲಿಯರ್ ರಿಯಾಕ್ಷನ್ಗಳ ಕೇಂದ್ರ. ಈ ಕೇಂದ್ರವನ್ನ ಹಲವು ವಲಯಗಳು ಸುತ್ತುವರೆದಿದ್ದಾವೆ. ಇವುಗಳಲ್ಲಿ ಸೂರ್ಯನ ಮೇಲ್ಮೈಯಿಂದ ಹೊರಗೆ ಹರಡಿಕೊಂಡಿರ್ತಕ್ಕಂತಹ ಬೆಳಗ್ತಕ್ಕಂಥ ವಲಯ ಇದೆ. ಇದನ್ನ ಕೊರೋನಾ ಅಥವಾ ಕಿರೀಟ ಅಂತ ಕರಿತಕ್ಕಂಥದ್ದು ಒಂದು ವಾಡಿಕೆ. ಸೋಲಾರ್ ಸೌರ ನೌಕೆ ಪಾರ್ಕರ್ ಈ ಪ್ರಭಾ ವಲಯದಲ್ಲಿ ಸಾಗ್ತದೆ. ಬೈಜಿಕ ಕ್ರಿಯೆ ನಡೀತಾ ಇರ್ತಕ್ಕಂಥ ಸೂರ್ಯನ ತಿರುಳಿನ ತಾಪಮಾನ ಅಂದ್ರೆ ಟೆಂಪರೇಚರ್ 1.5 ಕೋಟಿ ಸೆಲ್ಸಿಯಸ್ ಇದ್ರೆ, ಹೊರಸರದಂತೆ ಈ ತಾಪಮಾನ ಕುಗ್ತಾ ಹೋಗಿ ಮೇಲ್ಮೈ ತಲುಪಿದಾಗ 5500 ಡಿಗ್ರಿ ಸೆಲ್ಸಿಯಸ್ ಆಗುತ್ತೆ. ಈ ಮೇಲ್ಮೈಯಿಂದ ಹೊರಗೆ ಅಂದಾಜು 60 ಲಕ್ಷ ಕಿಲೋಮೀಟರ್ ದೂರದವರೆಗೆ ಕೊರೋನಾ ಅಥವಾ ಪ್ರಭಾ ವಲಯ ಬೀರ್ತದೆ. ಸೋಜಿಗದ ಒಂದು ಸಂಗತಿ ಏನಂದ್ರೆ, ಕೊರೋನಾ ವಲಯದ ತಾಪಮಾನ ಸೂರ್ಯನ ಮೇಲ್ಮೈಗಿಂತ 150ರಿಂದ 450 ಪಟ್ಟು ಹೆಚ್ಚಿಗೆ ಇರ್ತದೆ. ಇದು 10 ಲಕ್ಷ ಡಿಗ್ರಿ ಸೆಲ್ಸಿಯಸ್ ಸನಿಹ ಇರ್ತದೆ.
ಇದೇ ವೇಳೆಗೆ ಅದರ ಸಾಂದ್ರತೆ ಸೂರ್ಯನ ಮೇಲ್ಮೈ ಸಾಂದ್ರತೆಗಿಂತ 10 ಲಕ್ಷ ಪಟ್ಟು ವಿರಳವಾಗಿರುತ್ತೆ, ಕಡಿಮೆ ಇರುತ್ತೆ. ಕೊರೋನಾ ವಲಯ ಸಾಮಾನ್ಯವಾಗಿ ನಮಗೆ ಕಾಣೋದಿಲ್ಲ ಆದರೂ ಕೂಡ ಪೂರ್ಣಗ್ರಹಣದ ಸಮಯದಲ್ಲಿ ಸೂರ್ಯನ ಸುತ್ತ ಇದು ಒಂದು ಬೆಳಕಿನ ವಲಯದಂತೆ, ಬೆಳಕಿನ ಜಾಗದಂತೆ, ಪ್ರದೇಶದಂತೆ ಕಾಣುತ್ತೆ. ಕೊರೋನಾ ವಲಯ ಸೂರ್ಯನ ಅತ್ಯಂತ ಸೋಜಿಗದ ಮತ್ತು ಹಲವು ಗುಟ್ಟುಗಳನ್ನ ಅಡಗಿಸಿಕೊಂಡಿರ್ತಕ್ಕಂಥ ವಲಯ ಆಗಿದೆ. ಇದಕ್ಕೆ ಇಲ್ಲಿ ಘಟಿಸ್ತಕ್ಕಂಥ ಭೌತ ಘಟನೆಗಳು ಕೂಡ ಕಾರಣ ಆಗಿದ್ದಾವೆ. ಭೌತ ವಿಜ್ಞಾನದ ಮೂಲ ತತ್ವಗಳಿಂದ ನಮಗೆ ತಿಳಿದಂತೆ ಕಡಿಮೆಯಿಂದ ಹೆಚ್ಚು ತಾಪಮಾನ ಇರೋ ಕಡೆ ಯಾವ ಚೈತನ್ಯ ಕೂಡ ಹರಿಯೋದಿಲ್ಲ. ಚೈತನ್ಯ ಯಾವಾಗಲೂ ಹೆಚ್ಚಿನ ಮಟ್ಟದಿಂದ ಕಡಿಮೆ ಮಟ್ಟ ಇರೋ ಕಡೆ ಹರಿಯುತ್ತೆ. ಆದರೆ ಈ ಭೌತ ನಿಯಮಕ್ಕೆ ಹೊಂದಾಣಿಕೆ ಆಗದೆ ಇರೋ ರೀತಿಯಲ್ಲಿ, ಅಪವಾದ ಅನ್ನೋ ರೀತಿಯಲ್ಲಿ 5800 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಇರತಕ್ಕಂಥ ಸೂರ್ಯನ ಮೇಲ್ಮೈಯಿಂದ ಹೆಚ್ಚಿನ ತಾಪಮಾನ ಇರ್ತಕ್ಕಂಥ ಕೊರೋನಾದತ್ತ ಚೈತನ್ಯ ಹರಿಯುತ್ತೆ. ಅಂದ್ರೆ ನಮಗೆ ಗೊತ್ತಿರ್ತಾ, ಇದರ ಅರ್ಥ ಏನಂದ್ರೆ ನಮಗೆ ಗೊತ್ತಿರದೇ ಇರತಕ್ಕಂಥ ಯಾವುದೋ ಒಂದು ಭೌತಿಕ ತತ್ವ ಇದರ ಹಿಂದೆ ಕೆಲಸ ಮಾಡ್ತಾ ಇದೆ. ವಿಶ್ವದಲ್ಲಿ ಇರ್ತಕ್ಕಂಥ ಯಾವುದೇ ಧಾತು ಅಂದ್ರೆ ಎಲಿಮೆಂಟ್ ಕೊರೋನಾ ವಲಯದ ತಾಪಮಾನದಲ್ಲಿ ಕರಗಿ ಆವಿಯಾಗಿ ಅಯಾನ್ ಸ್ಥಿತಿ ತಲುಪುತ್ತೆ. 28 ಏಪ್ರಿಲ್ 2021ರಂದು ಪಾರ್ಕರ್ ಸೌರ ನೌಕೆ ಕೊರೋನಾ ವಲಯದ ಮೂಲಕ ಹಾದುಹೋಗಿ ಅಮೂಲ್ಯ ಮಾಹಿತಿಗಳನ್ನು ನಮಗೆ ಕಳಿಸಿತು. ಇಂತಹ ಭಾರೀ ತಾಪಮಾನದ ವಲಯದ ಮೂಲಕ ಸಾಗಿಯೂ ಕೂಡ ಈ ಪಾರ್ಕರ್ ಸೌರ ನೌಕೆ ಏಕೆ ಕರಗಲಿಲ್ಲ ಅಂತಕ್ಕಂಥ ಸೋಜಿಗದ ಸಂಗತಿ ನಮ್ಮೆದುರಿಗೆ ನಿಲ್ಲುತ್ತೆ. ಇದಕ್ಕೆ ಸೂರ್ಯನ ಕೊರೋನಾ ವಲಯದ ಹಿಂದಿರ್ತಕ್ಕಂಥ ಭೌತ ವಿಜ್ಞಾನ ಮತ್ತು ಪಾರ್ಕರ್ ನೌಕೆಯ ನಿರ್ಮಾಣದ ಹಿಂದಿರ್ತಕ್ಕಂಥ ಇಂಜಿನಿಯರಿಂಗ್ ಅದ್ಭುತಗಳೇ ಕಾರಣ ಆಗಿದ್ದಾವೆ. ಕೊರೋನಾ ಭಾರೀ ತಾಪಮಾನದಲ್ಲಿದ್ದರೂ ಕೂಡ ಅದರಲ್ಲಿರ್ತಕ್ಕಂಥ ಅನಿಲದ ಸಾಂದ್ರತೆ ಅತ್ಯಂತ ವಿರಳವಾಗೈತೆ. ನಮಗೆ ತಿಳಿದಂತೆ ಬಿಸಿ ಅಂತಕ್ಕಂಥದ್ದು ಒಂದು ವ್ಯವಸ್ಥೆ ಹೊಂದಿರತಕ್ಕಂಥ ಚೈತನ್ಯದ ಒಟ್ಟು ಪ್ರಮಾಣ ಆಗಿದ್ರೆ, ತಾಪಮಾನ ಅಂತಕ್ಕಂಥದ್ದು ಬಿಸಿಯ ತೀವ್ರತೆಯ ಒಂದು ಅಳತೆ. ದೊಡ್ಡ ಹಂಡೆಯಲ್ಲಿರ್ತಕ್ಕಂಥ 40 ಡಿಗ್ರಿ ಸೆಲ್ಸಿಯಸ್ ನೀರಿನ ಒಟ್ಟು ಚೈತನ್ಯ ಚೆಂಬಿನಲ್ಲಿರ್ತಕ್ಕಂಥ ಕುದಿಯುತ್ತಿರುವ ನೀರಿನ ಚೈತನ್ಯಕ್ಕಿಂತಲೂ ಹೆಚ್ಚು. ತಾಪಮಾನ ಮತ್ತು ದ್ರವ್ಯರಾಶಿಗಳು ಅಂದರೆ ಟೆಂಪರೇಚರ್ ಅಂಡ್ ಮಾಸ್ ಇವುಗಳ ಗುಣಲಬ್ಧ ಅಂದರೆ ಪ್ರಾಡಕ್ಟ್ ಅಂತಕ್ಕಂಥದ್ದೇ ಚೈತನ್ಯ. ಒಂದು ವಸ್ತುವನ್ನು ಬಿಸಿ ಮಾಡೋದಕ್ಕೆ ಹಾಗೆಯೇ ಕರಗಿಸೋದಕ್ಕೆ ನಿರ್ದಿಷ್ಟ ಪ್ರಮಾಣದ ಚೈತನ್ಯ ಬೇಕು. ಅದು ಕೇವಲ ತಾಪಮಾನದಿಂದ ಸಾಧ್ಯ ಇಲ್ಲ. 1 ಲೀಟರ್ ನೀರನ್ನು 1000 ಡಿಗ್ರಿ ಸೆಲ್ಸಿಯಸ್ ತಾಪಮಾನದಲ್ಲಿರ್ತಕ್ಕಂಥ ಒಂದು ಸೂಜಿ ಅಥವಾ ಡಬ್ಬಳದಿಂದ ನಾವು ಬಿಸಿ ಮಾಡೋದಕ್ಕೆ ಆಗೋದಿಲ್ಲ.
ಅಂದರೆ ಭಾರೀ ತಾಪಮಾನದಲ್ಲಿದ್ದರೂ ಕೂಡ ಅತ್ಯಂತ ವಿರಳವಾಗಿದ್ದರೆ ಅಂತಹ ವ್ಯವಸ್ಥೆ ವರ್ಗಾಂತರ ಮಾಡ್ತಕ್ಕಂಥ ಚೈತನ್ಯ ಕೂಡ ಬಹಳ ಕಡಿಮೆ ಇರ್ತದೆ. ಆದ್ದರಿಂದಲೇ ಭಾರೀ ವಿರಳ ಸಾಂದ್ರತೆಯ ಕೊರೋನಾದ ಮೂಲಕ ಪಾರ್ಕರ್ ನೌಕೆ ಸಾಗಿದಾಗಲೂ ಕೂಡ ಅದಕ್ಕೆ ವರ್ಗಾಂತರವಾದಂತಹ ಒಟ್ಟು ಚೈತನ್ಯ ಅದನ್ನು ಕರಗಿಸುವಷ್ಟು ಇರಲಿಲ್ಲ. ಈ ಕಾರಣದಿಂದ ಪಾರ್ಕರ್ ನೌಕೆ ಕೊರೋನಾದ ಮೂಲಕ ಹಾದು ಹೋದಾಗ ಅದರ ತಾಪಮಾನ 1400ರಿಂದ 2500 ಡಿಗ್ರಿ ಸೆಲ್ಸಿಯಸ್ಗೆ ತಲುಪಿತ್ತು. 1400 ಮತ್ತು 2000 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಕೂಡ ಧಾತುಗಳಿಗೆ ಕಡಿಮೆ ತಾಪಮಾನ ಏನೂ ಅಲ್ಲ. ಯಾಕೆಂದ್ರೆ ಭೂಮಿನಲ್ಲಿ ಶಿಲೆಗಳು 700ರಿಂದ 1500 ಡಿಗ್ರಿ ಸೆಲ್ಸಿಯಸ್ ತಾಪಮಾನದಲ್ಲಿ ಕರಗಿ ಲಾವಾರಸವಾಗಿ ಹರಿತವೆ. ಕಬ್ಬಿಣ 1500 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ತಲುಪಿದ ತಕ್ಷಣ ಕರಗುತ್ತೆ, ಹರಿಯೋದಕ್ಕೆ ಪ್ರಾರಂಭ ಮಾಡುತ್ತೆ. ಈ ತಾಪಮಾನ ತಾಳೋದಕ್ಕೆ ಪಾರ್ಕರ್ ನೌಕೆಗೆ ತಾಪಮಾನ ರಕ್ಷಕವಾದಂತಹ ಒಂದು ಪದರ ಇತ್ತು. ಈ ತಾಪಮಾನ ತಾಳಲು ಪಾರ್ಕರ್ ನೌಕೆಗೆ ತಾಪಮಾನ ರಕ್ಷಕ ಪದರ ಹೊಂದಿರತಕ್ಕಂಥ ಕವಚವೊಂದನ್ನು ಒದಗಿಸಲಾಗಿತ್ತು. 2.4 ಮೀಟರ್ ಉದ್ದ ಮತ್ತು 110 ಮಿಲಿಮೀಟರ್ ದಪ್ಪದ ಇಂಗಾಲದ ಸಂಯೋಜಕ ಅಂದರೆ ಕಾರ್ಬನ್ ಕಾಂಪೋಸಿಟ್ ವಸ್ತುನ ನೌಕೆಗೆ ಹೆಚ್ಚಿನ ತಾಪಮಾನದ ರಕ್ಷಣೆ ಮಾಡೋಕ್ಕೆ ಒದಗಿಸಲಾಗಿತ್ತು. ಪಾರ್ಕರ್ ನೌಕೆಗೆ ಒದಗಿಸಿರ್ತಕ್ಕಂಥ ಇಂಗಾಲದ ರಕ್ಷಕ ಕವಚಕ್ಕೆ 1650 ಸೆಲ್ಸಿಯಸ್ ತಾಪಮಾನವನ್ನು ತಾಳ್ಕೊಳ್ತಕ್ಕಂಥ ಸಾಮರ್ಥ್ಯ ಹೊಂದಿತ್ತು. ಹೊರಗೆ ಭಾರಿ ತಾಪಮಾನ ಇದ್ದರೂ ಕೂಡ ಒಳಗಿರ್ತಕ್ಕಂಥ ನೌಕೆ 30 ಡಿಗ್ರಿ ಸೆಲ್ಸಿಯಸ್ ತಾಪಮಾನದಲ್ಲಿ ಉಳ್ಕೊಂಡಿರೋ ರೀತಿಯಲ್ಲಿ ವಿಶೇಷವಾದ ತಂತ್ರಗಳನ್ನ ಅಳವಡಿಸಲಾಗಿತ್ತು. ನೌಕೆ ಒಳಗೆ ಇರ್ತಕ್ಕಂಥ ವಿದ್ಯುತ್ ತಂತಿಗಳನ್ನು ರಕ್ಷಣೆ ಮಾಡೋದಕ್ಕೆ ಸಫೈರ್ ಅಂದರೆ ಪಚ್ಚೆಯ ಕೊಳವೆಗಳನ್ನು ತಯಾರಿಸಿ ಅದರೊಳಗೆ ವಿದ್ಯುತ್ ತಂತಿಗಳನ್ನು ಜೋಡಿಸಲಾಗಿತ್ತು. ವಿದ್ಯುತ್ ತಂತಿಗಳನ್ನು 2000 ಡಿಗ್ರಿ ಕರಗುವ ತಾಪಮಾನ ಹೊಂದಿರತಕ್ಕಂಥ ನೋಬಿಯಂ ಧಾತುವಿನಿಂದ ಮಾಡಲಾಗಿತ್ತು. ಪಾರ್ಕರ್ ಸೂರ್ಯನನ್ನು ಅಧ್ಯಯನ ಮಾಡೋದಲ್ಲದೆ ಸೂರ್ಯನ ಬಿಸಿಯಿಂದಲೇ ತನಗೆ ಬೇಕಾದಂತಹ ಶಕ್ತಿಯನ್ನ ಉತ್ಪಾದನೆ ಮಾಡಿಕೊಳ್ಳುತ್ತೆ. ಶಕ್ತಿ ಉತ್ಪಾದಿಸ್ತಕ್ಕಂಥ ಸರ್ವ ಫಲಕಗಳು ಹೆಚ್ಚು ಬಿಸಿಯಾಗದಂತೆ ಮಾಡೋದಕ್ಕೆ 4 ಲೀಟರ್ ನೀರನ್ನ ಬಳಸಲಾಗಿತ್ತು. ಈ ನೀರು ಸೌರ ಫಲಕಗಳನ್ನ ತಂಪಾಗಿಸ್ತದೆ. ರಕ್ಷಕ ಇಂಗಾಲದ ಕವಚಗಳಲ್ಲಿ ಸಂವೇದಕಗಳಿದ್ದು ಸೂರ್ಯನ ನೇರ ಬೆಳಕು ಬಿದ್ದ ತಕ್ಷಣ ನೌಕೆ ಹಿಮ್ಮುಖವಾಗಿ ತಿರುಗಿ ಬಿಸಿ ತಾಕಿ ತಾಪಮಾನ ಏರದಂತೆ ನೋಡ್ಕೊಳ್ತಾರೆ. ಹೀಗೆ ಭೌತ ವಿಜ್ಞಾನದ ಮೂಲ ತತ್ವಗಳನ್ನ ಬಳಸಿಕೊಂಡು ನೌಕೆ ಹೆಚ್ಚಿನ ಬಿಸಿಗೆ ಕರಗದಂತೆ ತಾಂತ್ರಿಕವಾಗಿ ನಿರ್ಮಾಣ ಮಾಡಿರೋದ್ರಿಂದ ಪಾರ್ಕರ್ ಸೌರ ನೌಕೆ 10 ಲಕ್ಷ ಡಿಗ್ರಿ ಸೆಲ್ಸಿಯಸ್ ತಾಪಮಾನದ ಕೊರೋನಾ ವಲಯದ ಮೂಲಕ ಸಾಗಿದ್ರು ಕೂಡ ಅದಕ್ಕೆ ಏನು ಆಗದಂತೆ ಕೆಲಸಗಳನ್ನ ನಿರ್ವಹಣೆ ಮಾಡ್ತಾ ಇದೆ. ನಿಸರ್ಗದ ಮೂಲ ಅದ್ಭುತಗಳನ್ನ ಅದರ ತತ್ವಗಳ ಮೂಲಕ ತಿಳಿಸ್ಕೊಡ್ತಕ್ಕಂಥ ವಿಜ್ಞಾನ, ಅದನ್ನ ಬಳಸ್ಕೊಳ್ತಕ್ಕಂಥ ತಂತ್ರಜ್ಞಾನ ಎಷ್ಟು ಅದ್ಭುತ ಅಲ್ವೇ? ಮುಂದಿನ ಕಂತುಗಳಲ್ಲಿ ನಾವು ವಿಜ್ಞಾನದ ಇಂತಹ ಇತರ ಅದ್ಭುತಗಳನ್ನ ತಿಳ್ಕೊಳ್ಳೋಣ. ವಂದನೆಗಳು.